ನಮಸ್ಕಾರ ಪ್ರೀತಿ ನಿಮ್ಮ ಮೇಲೆ ಅತಿ ಹೆಚ್ಚಿದೆ ಹಾಗಾಗಿ ಧೈರ್ಯವಾಗಿ ಹೇಳ್ತೀನಿ ಒಂದು ಮಾತು ದಯಮಾಡಿ ಜ್ವರ ಬಂದಾಗ ನೆಗಡಿ ಬಂದಾಗ ಕೆಮ್ಮು ಬಂದಾಗ ಮಾಸ್ಕ್ ಹಾಕೊಂಡಂತ ಕಲಿತ್ಕೊಳ್ಳಿ ಆಮೇಲೆ ಸ್ವಲ್ಪ ಬೇರೆಯವ್ರಿಗೆ ತೊಂದರೆ ಆಗೋದು ಇರೋ ಥರ ಇರೋ ಟ್ರೈ ಮಾಡಿ ಮಾಮೂಲಿ ಥರ ಜ್ವರ ನೆಗಡಿ ಎಲ್ಲ ಬಂದರೂ ಕೂಡ ಬರೋದು ಮಿಕ್ಸ್ ಅಪ್ ಆಗೋದು ಆಮೇಲೆ ಎಲ್ಲರಿಗೂ ಅಣಿಸೋ ಕೆಲಸ ಮಾಡೋದು ಮಾಡಬೇಡಿ ನನಗೆ ಗೀತಾ ಕಾರ್ಯಕ್ರಮಕ್ಕೆ ಪುತ್ತಿಗೆ ಮಟ್ಟದಿಂದ ಆಹ್ವಾನ ಬಂದಿತ್ತು ಹೋಗಿದ್ದೆ ತುಂಬ ಜನ ಪ್ರೀತಿಯಿಂದ ಫೋಟೋ ಆಡಿಸ್ಕೊಂಡ್ರು ಬೇಡ ಅನ್ನೋಕ್ಕಾಗೋಲ್ಲ ಮಾಸ್ಕ್ ಹಾಕಿದ್ರೆ ಅಹಂಕಾರ ಅನ್ಕೊತಾರೆ ಬಿಜ್ಫುಟ್ ನಾರ್ಮಲ್ ಆಗಿದ್ದೆ ಯಾರೋ ಪುಣ್ಯಾತ್ಮರು ನನಗೂ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ನಾನು ಏಳು ದಿನ ಆಯಿತು ಎದ್ದೊಡೋಕ್ಕಾಗದೆ ಮಾತ್ರೆ ಔಷಧಿ ತೊಗೊಂಡು ಹುಣಗಿದ್ದೀನಿ ಒಂದು ಸಣ್ಣ ವಿನಂತಿ ಕೇರ್ಫುಲ್ ಆಗಿದೆ ಪ್ಲೀಸ್ ಬೇರೆಯವ್ರಿಗೆ ಅಂಟಿಸ್ಬೇಡಿ ನಮಸ್ಕಾರ ನಮಸ್ಕಾರ ಪ್ರೀತಿ ನಿಮ್ಮ ಮೇಲೆ ಅತಿ ಹೆಚ್ಚಿದೆ ಹಾಗಾಗಿ ಧೈರ್ಯವಾಗಿ ಹೇಳ್ತೀನಿ ಒಂದು ಮಾತು ದಯಮಾಡಿ ಜ್ವರ ಬಂದಾಗ ನೆಗಡಿ ಬಂದಾಗ ಕೆಮ್ಮು ಬಂದಾಗ ಮಾಸ್ಕ್ ಹಾಕೊಳಂತ ಕಲಿತ್ಕೊಳ್ಳಿ ಆಮೇಲೆ ಸ್ವಲ್ಪ ಬೇರೆಯವ್ರಿಗೆ ತೊಂದರೆ ಆಗೋದು ಇರೋ ಥರ ಇರೋ ಟ್ರೈ ಮಾಡಿ ಮಾಮೂಲಿ ಥರ ಜ್ವರ ನೆಗಡಿ ಎಲ್ಲ ಬಂದರೂ ಕೂಡ ಬರೋದು ಮಿಕ್ಸ್ ಹಾಕೋದು ಆಮೇಲೆ ಎಲ್ಲರಿಗೂ ಅಂಟ್ಸೋ ಕೆಲಸ ಮಾಡೋದು ಮಾಡಬೇಡಿ ನನಗೆ ಗೀತಾ ಕಾರ್ಯಕ್ರಮಕ್ಕೆ ಪುತ್ತಿಗೆ ಮಠದಿಂದ ಆಹ್ವಾನ ಬಂದಿತ್ತು ಹೋಗಿದ್ದೆ ತುಂಬ ಜನ ಪ್ರೀತಿಯಿಂದ ಫೋಟೋ ಆಡಿಸ್ಕೊಂಡ್ರು ಬೇಡ ಅನ್ನೋಕ್ಕಾಗೋಲ್ಲ ಮಾಸ್ಕ್ ಹಾಕಿದ್ರೆ ಅಹಂಕಾರ ಬಿಷ್ ಬಿಜ್ಪುಟ್ ನಾರ್ಮಲ್ ಆಗಿದ್ದೆ ಯಾರೋ ಪುಣ್ಯಾತ್ಮರು ನನಗೂ ಪ್ರೆಸೆಂಟೇಶನ್ ಕೊಟ್ಟಿದ್ದಾರೆ ನಾನು ಏಳು ದಿನ ಆಯಿತು ಎದ್ದೊಡೋಕ್ಕಾಗದೆ ಮಾತ್ರೆ ಔಷಧಿ ತೊಗೊಂಡು ಹುಡುಗಿದ್ದೀನಿ ಒಂದು ಸಣ್ಣ ವಿನಂತಿ ಕೇರ್ಫುಲ್ಲಾಗಿದೆ ಪ್ಲೀಸ್ ಬೇರೆಯವ್ರಿಗೆ ಅಂಟಿಸ್ಬೇಡಿ ನಮಸ್ಕಾರ